ಸರ್, ಈ ಅರವತ್ಮೂರನೇ ವರ್ಷದ್ದು ಏನು ದೊಡ್ಡ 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 ಹುದ್ದೆ ಹತ್ರದಲ್ಲಿ ಇದೆಯಾ ಏನು ಸರ್?
ಹೇಳಿ.
ಶುಭಗಳಿಗೆ ಅರವತ್ಮೂರನೇ ವರ್ಷ ಇದೆ. ಅರವತ್ಮೂರು ವರ್ಷ ಅಲ್ವಾ?
ನಿಮ್ಮ ಆಶೀರ್ವಾದ ಎಲ್ಲ ಇರಲಿ, ನಿಮ್ಮ ಆಶ್- ನಿಮ್ಮ ಆಶೀರ್ವಾದ ಇರಲಿ.
ಅಲ್ಲ, ಅರವತ್ಮೂರು ವರ್ಷ ಅಲ್ವಾ ಸರ್ ಇದು? ನಮ್ಮ ಮೇಲೆ ಆರೇ ಅರವತ್ಮೂರು ಸರ್ ನಂಬರ್ ಸಂಖ್ಯೆ. ಹಾ, ಡಿ ಕೆ ಸರ್.
ಈ ಮಟ್ಟಕ್ಕೆ ಬೆಳೆದ ಮೇಲೆ ಇಷ್ಟು ಹೀನ ಕೃತ್ಯಕ್ಕೆ ಯಾಕೆ ಹೋಗ್ತೀರಿ? ನೀವು ಮುಖ್ಯಮಂತ್ರಿ ಆಗ್ಬೇಕು ಅನ್ಕೊಂಡಿರೋರು, ಆ ಸ್ಥಾನಕ್ಕೆ ನೀವು ಹೋಗ್ಬೇಕು ಅನ್ಕೊಂಡಿರೋರು ದೊಡ್ಡ ಮಟ್ಟದಲ್ಲಿ ನಾಲ್ಕು ಜನಕ್ಕೆ ಒಳ್ಳೇದ್ ಬಯಸ್ರಿ.
ಗ್ರೇಟರ್ ಬೆಂಗಳೂರು ವಿಧೇಯಕ ಕೂಡ ಯಶಸ್ವಿಯಾಗಿ ಮುಗಿಸ್ತಾ ಬಂದಿದ್ದಾರೆ ಅನ್ನೋದು ಪದೇ ಪದೇ ಪ್ರೂವ್ ಆಗಿದೆ. ಇದು ಮತ್ತೊಮ್ಮೆ ಪ್ರೂವ್ ಆಗಿದ್ದು ಕಳೆದ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳಿಗೆ ನಡೆದಂತ ಶಿಗ್ಗಾವಿ, ಸಂಡೂರು, ಚನ್ನಪಟ್ಟಣಕ್ಕೆ ನಡೆದಂತ ಉಪಚುನಾವಣೆಗಳಲ್ಲಿ ಪ್ರೂವ್ ಆಯ್ತು. ಯಾವ ಶಿಗ್ಗಾವಿಯನ್ನ ಗೆಲ್ಲೋದಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡಿದ್ರು, ಆ ಶಿಗ್ಗಾವಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಪುತ್ರನನ್ನ ಸೋಲಿಸಿದ್ರು. ಸ್ವತಃ ತಮ್ಮದೇ ಕ್ಷೇತ್ರ, ಹಿಂದೆ ಸಾತನೂರು ಆಗಿದ್ದಂತಹ ಈಗ ಚನ್ನಪಟ್ಟಣ ಕ್ಷೇತ್ರವನ್ನ, ಸಾತನೂರು ಕ್ಷೇತ್ರ ಕೂಡ ಒಳಗೊಳ್ಳುವಂತ ಚನ್ನಪಟ್ಟಣದಲ್ಲಿ ಮತ್ತೊಬ್ಬ ಮಾಜಿ ಮುಖ್ಯಮಂತ್ರಿ ಮಗನನ್ನ, ತಮ್ಮ ನೇರ ಪ್ರತಿಸ್ಪರ್ಧಿಯನ್ನ ಚನ್ನಪಟ್ಟಣದ ಸಿ ಪಿ ಯೋಗೇಶ್ವರನ್ನ ಬುಟ್ಟಿಗೆ ಹಾಕೊಂಡು ಸೋಲಿಸಿದ್ರು. ಇನ್ನು ಸಂಡೂರಲ್ಲಂತೂ ಸಹಜವಾಗಿನೇ ಕಾಂಗ್ರೆಸ್ನ ಎಂ ಎಲ್ ಎನೇ ಇದ್ರು. ತುಕಾರಾಮ್ ಅವರು ಬಳ್ಳಾರಿಯಿಂದ ಗೆದ್ದಿದ್ರಿಂದ ಕಾಂಗ್ರೆಸ್ ಅಲ್ಲಿ ಗೆಲ್ಲೋ ಸಾಧ್ಯತೆ ಹೆಚ್ಚಿತ್ತು. ಆದ್ರೂ ಕೂಡ ಬಿಜೆಪಿ ಒಂಥರ ಪೈಪೋಟಿಯನ್ನ ದೊಡ್ಡದಾಗಿನೇ ಕೊಟ್ಟಿತ್ತು, ಅಲ್ಲಿ ಕೂಡ ಗೆದ್ರು. ಅಂದ್ರೆ ಮೂರು ಮೂರು ಉಪಚುನಾವಣೆಗಳನ್ನು, ಮೂರು ಕ್ಷೇತ್ರಗಳನ್ನು ಉಪಚುನಾವಣೆಯಲ್ಲಿ ಗೆದ್ದಂತ d k Shivakumar ಎರಡನೇ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿದ್ರು. ಈಗ ಮೂರನೇ ಟಾಸ್ಕ್ ಅನ್ನ ತಾವೇ ಹಾಕೊಂಡಿದ್ದಾರೆ. ಯಾವ ಬೆಂಗಳೂರು ಬಿಜೆಪಿಯ ಭದ್ರಕೋಟೆ ಅಂತ ಹೇಳ್ತಾರೋ ಆ ಬೆಂಗಳೂರನ್ನ ಗೆದ್ಕೋತೀನಿ. ಬೆಂಗಳೂರು ಇಲ್ಲಿವರೆಗೂ ಬಿ ಬಿ ಎಂ ಪಿ ಆಗಿತ್ತು, ಈಗ ಗ್ರೇಟರ್ ಬೆಂಗಳೂರು ಆಗಿದೆ. ಅದನ್ನ ಕೂಡ ವಿಧಾನಸಭೆಯಲ್ಲಿ ಪಟ್ಟು ಹಿಡಿದು d k Shivakumar ಪಾಸ್ ಮಾಡಿಕೊಂಡ್ರು. ವಿರೋಧ ಪಕ್ಷಗಳ ತೀವ್ರ ವಿರೋಧದ ನಡುವೆ ಕೂಡ B B M P greater Bengaluru ಆಗೋದನ್ನ ಪದೇ ಪದೇ ಪ್ರತಿಪಾದಿಸಿ ಅದನ್ನ ತಗೊಂಡು ಬಂದ್ರು. ಅದರ ಹಿಂದೆ d k Shivakumar ಅವರ ಸ್ಪಷ್ಟವಾದ ಪ್ಲಾನ್ ಇದೆ. ಬಿ ಬಿ ಎಂ ಪಿಯನ್ನ ಕಂಪ್ಲೀಟ್ ಎಕ್ಸ್ಟೆಂಡ್ ಮಾಡಿ, ಬಿ ಬಿ ಎಂ ಪಿಯನ್ನ ಗ್ರೇಟರ್ ಬೆಂಗಳೂರು ಮಾಡಿ, ಇದನ್ನ ಆನೇಕಲ್ವರೆಗೂ ಬೇರೆ ಬೇರೆ ಭಾಗಗಳಿಗೆ, ಈ ಕಡೆ ನೆಲಮಂಗಲ ತುಂಬ ಭಾಗಗಳತ್ತ ಇದನ್ನ ಸ್ಪ್ರೆಡ್ ಮಾಡಿ ಇನ್ನೂರ ನಲವತ್ತ ಮೂರು ಈಗ ವಾರ್ಡ್ಗಳು ಅಂತ ಪ್ಲಾನ್ ಹಾಕಿರುವಂಥದ್ದು. ಅದಕ್ಕೆ ಮೀಸಲಾತಿಗಳನ್ನ ಕ್ಷೇತ್ರ ಇದು. ಯಶವಂತಪುರ ಆಗಿರ್ಲಿ, ಆರ್ ಆರ್ ನಗರ ಆಗಿರ್ಲಿ, ಮುನಿರತ್ನ ಪದೇ ಪದೇ ಏನು ಅವಮಾನಗಳನ್ನ ಎದುರಿಸಿ ಎಡವಟ್ಟನ್ನ ಮಾಡಿಕೊಂಡು ಮುನಿರತ್ನ ಅವ್ರನ್ನ ಟ್ರ್ಯಾಪ್ಗೆ ಅಂದ್ರೆ ಸಿಕ್ಕಾಕ್ಸಲಾಗಿದೆ ಅಂತ ಒಂದ್ ಕಡೆ ಹೇಳ್ತಾ ಇದ್ರು ಕೂಡ, ಇನ್ನೊಂದ್ ಕಡೆ ಮುನಿರತ್ನ ಅವರೇ ಇಲ್ಲಿ ಎಡವಟ್ಟನ್ನ ಮಾಡಿಕೊಂಡು ಅವಾಚ್ಯ ಶಬ್ದಗಳಿಂದ ಬೈದು ಕೇಸಲ್ಲಿ ಸಿಕ್ಕಾಕೊಂಡು ಮುನಿರತ್ನ ಅವರು ತಮ್ಮದೇ ಕ್ಷೇತ್ರದಲ್ಲಿ ತಾವು ತಿರುಗಾಡದೇ ಇರೋಹಾಗಿದೆ. ಹಾಗಾಗಿ ರಾಜರಾಜೇಶ್ವರಿ ನಗರ, ಯಶವಂತಪುರ ಎರಡು ದೊಡ್ಡ ದೊಡ್ಡ ಕ್ಷೇತ್ರಗಳನ್ನ, ಅತ್ಯಂತ ಹೆಚ್ಚು ವಾರ್ಡ್ಗಳಿರುವಂತ ಕ್ಷೇತ್ರಗಳನ್ನ ಕಾಂಗ್ರೆಸ್ ಅಲ್ಲಿ ತನ್ನ ಹಿಡಿತವನ್ನ ಹೆಚ್ಚು ಮಾಡಿದೆ, ಗಟ್ಟಿ ಮಾಡ್ಕೊಂಡಿದೆ ತನ್ನ ಬಲವನ್ನ. ಹಾಗಾಗಿ ಇಲ್ಲಿ d k Shivakumar ಅವ್ರಿಗೆ Bangalore ನ್ನ ಗೆದ್ದುಕೊಳ್ಳೋದು ತೀರಾ ಕಷ್ಟ ಆಗೋದಿಲ್ಲ. ಜೆ ಡಿ ಎಸ್ನ ಶಕ್ತಿ ಅಂತೂ ಇಲ್ಲಿ ಬಹಳ ಕಡಿಮೆ. ಇನ್ನು ಬಿಜೆಪಿಯ ಶಕ್ತಿಯನ್ನ ಕುಂದಿಸೋದಕ್ಕೆ ಈಗಾಗಲೇ ಬೆಂಗಳೂರು ಉಸ್ತುವಾರಿಯನ್ನು ತಗೊಂಡು d k Shivakumar ಯಾವ ರೀತಿ ಪ್ಲಾನ್ ಮಾಡಬೇಕು ಎಲ್ಲವನ್ನ ಮಾಡ್ಕೊಂಡಿದ್ದಾರೆ. ಬೆಂಗಳೂರು ನಗರಾಭಿವೃದ್ಧಿ ಖಾತೆ ಬೇರೆ ತಗೊಂಡಿದ್ದಾರೆ. ಬೆಂಗಳೂರಿಗೆ ಬಜೆಟ್ ಅಲ್ಲಿ ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ದಾರೆ. ಹೇಗೆ ಬಿಜೆಪಿ ಕೇಂದ್ರದಲ್ಲಿದ್ದಾಗ ರಾಜ್ಯದಲ್ಲಿ ಬಿಜೆಪಿಯನ್ನ ಗೆಲ್ಲಿಸಿ ಡಬಲ್ ಎಂಜಿನ್ ಅಂತ ಹೇಳ್ತಾ ಇದ್ರು, ಅದೇ ಪ್ಲಾನ್ ನ ಬೆಂಗಳೂರಲ್ಲಿ ಕಾಂಗ್ರೆಸ್ ಅನ್ನ ಗೆಲ್ಲಿಸಿ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ಅಭಿವೃದ್ಧಿಗೆ ಕಾಂಗ್ರೆಸ್ ಅನುದಾನವನ್ನ ಬೆಂಗಳೂರಿಗೆ ಹೆಚ್ಚು ಕೊಡುತ್ತೆ ಅನ್ನುವ ಒಂದು ಪ್ಲಾನ್ ಅನ್ನೇ ಇಟ್ಕೊಂಡು ಈಗ d k Shivakumar ಅಖಾಡಕ್ಕೆ ಇಳಿತಾ ಇದ್ದಾರೆ. ಮುಂದಿನ ನಾಲ್ಕು ತಿಂಗಳಲ್ಲಿ ಬಿಬಿಎಂಪಿ ಚುನಾವಣೆಯನ್ನ ಮುಗಿಸೋಣ, ಬಿಬಿಎಂಪಿ ಚುನಾವಣೆಯನ್ನ ನಡೆಸಿ ಗೆಲ್ತೀವಿ. ಗೆದ್ದ ನಂತರ ಅದು ಹೆಚ್ಚು ಕಡಿಮೆ ಸೆಪ್ಟೆಂಬರ್ ಅಕ್ಟೋಬರ್ ವೇಳೆಗೆ ಆದ್ರೆ ನಾನು ಸಿ ಎಂ ಸ್ಥಾನಕ್ಕೆ ಕೂತ್ಕೊಳ್ಳೋದಕ್ಕೆ ಸರಿಯಾಗತ್ತೆ. ಯಾಕಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತಂದಿದ್ದೀನಿ, ಉಪಚುನಾವಣೆಗಳಲ್ಲಿ ಮೂರಕ್ಕೆ ಮೂರನ್ನು ಕ್ಲೀನ್ ಸ್ವೀಪ್ ಮಾಡಿದ್ದೀವಿ. ಇಲ್ಲಿವರೆಗೂ ಯಾವುದು ಬಿಜೆಪಿಯ ಭದ್ರಕೋಟೆ ಅಂತಾಗಿತ್ತು ಬೆಂಗಳೂರು ಲೋಕಸಭೆ ವಿಧಾನಸಭೆಯಲ್ಲಿ, ಬಿಬಿಎಂಪಿಯಲ್ಲಿ ಕೂಡ ಅದನ್ನ ಕೂಡ ನಾವು ಮುಳುಗಿಸಿ ಆ ಕೋಟೆಯನ್ನು ಒಡೆದಾಕಿ ಬೆಂಗಳೂರಲ್ಲಿ ಕಾಂಗ್ರೆಸ್ ಅನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಹಾಗಾಗಿ ಸಿ ಎಂ ಸ್ಥಾನ ನನಗೆ ಸಿಗಲೇಬೇಕು ಅಂತ ಮತ್ತೊಮ್ಮೆ ಪ್ರತಿಪಾದಿಸೋದಕ್ಕೆ d k Shivakumar ಸಂಪೂರ್ಣವಾಗಿ ಸಜ್ಜಾಗಿದ್ದಾರೆ. ಅವರ ತಂಡ ಕೂಡ ಸಜ್ಜಾಗಿದೆ. ಬೆಂಗಳೂರಿನಲ್ಲಿ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ d k Shivakumar ಅಂಡ್ ಅವರ ಏನು ಅವರ ಬೆಂಬಲಿಗರು ಕೂಡ ಬೆಂಗಳೂರಿನ ಎಲ್ಲ ವಾರ್ಡ್ಗಳಲ್ಲಿ ಕೂಡ ಫುಲ್ ಆಕ್ಟಿವ್ ಆಗಿ ಮುಂದಿನ